ಕಸಾಯಿಖಾನೆಗೆ ಗೋವು ಸಾಗಿಸುತ್ತಿದ್ದ ಲಾರಿ ತಡೆದಿದ್ದಕ್ಕೆ ಶಿವಸೇನಾ ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡಿರುವ ಕಸಾಯಿಖಾನೆ ಗೂಂಡಾಗಳನ್ನು ಬಂಧಿಸುವಂತೆ ಕಲಬುರಗಿ ನಗರದಲ್ಲಿ ಶಿವಸೇನಾ ವತಿಯಿಂದ ದುಷ್ಟರ ವಿರುದ್ಧ ಬೃಹತ್ ಪ್ರತಿಭಟನೆ ನಡೆಸಲಾಯಿತು.
ಗೋಗಳನ್ನ ಮಾಡ್ತಕ್ಕಂಥವ್ರ ಮೇಲೆ ಕ್ರಮ ಕೈಗೊಂಡು ಎಫ್ಐಆರ್ ಮಾಡಿ ಅವರನ್ನ ಅರೆಸ್ಟ್ ಮಾಡಬೇಕು, ಗೋಗಳನ್ನ ಗೋಶಾಲೆಗೆ ಸೇರಿಸಬೇಕು. ಮತ್ತೆ ಕಾಯ್ದೆಯ ಹನ್ನೊಂದು ಕಲಮಲ್ಲಿ ಹೇಳಿದಂತೆ ಆ ವಾಹನವನ್ನು ಮುಟ್ಟುಗೋಲು ಹಾಕ್ಬೇಕಂತ ನಾವು ಮನವಿ ಮಾಡ್ಕೊಂಡಿದ್ದೆವು. ಆದರೂ ಸಹ ಗಾಢ ನಿದ್ದೆಯಲ್ಲಿರುವ ನಮ್ಮ ಮಹಾನಗರ ಪಾಲಿಕೆ ಆಯುಕ್ತರು ಯಾವುದೇ ಒಂದು ಕಸಾಯಿಖಾನೆ ಆಗಿರ್ಬೋದು ಮತ್ತು ಕಲಬುರಗಿ ನಗರದಲ್ಲಿ ಬೀದಿ ಬೀದಿಯಲ್ಲಿ ಏನು ಮಾಂಸದ ಅಂಗಡಿಗಳು ರಸ್ತೆ ಮೇಲೆ ಇದಾವೆ ಸರ್, ಅದನ್ನ ತಡೆಗಟ್ಟುವಲ್ಲಿ ವಿಫಲರಾಗಿದ್ದಾರೆ ಅಂತ ಹೇಳ್ತೀನಿ. ಅದರ ಜೊತೆಗೆ ಪೊಲೀಸ್ ಇಲಾಖೆ ಆಯುಕ್ತರು ಮತ್ತೆ ಪೊಲೀಸ್ ಅಧಿಕಾರಿಗಳು ನಮ್ಮ ಕಲಬುರಗಿಯಲ್ಲಿ ಹಿಂದೂ ಕಾರ್ಯಕರ್ತರ ಮೇಲೆ ದಬ್ಬಾಳಿಕೆ ಮಾಡುವುದಾಗಿರ್ಬೋದು ಮತ್ತೆ ಅವರ ಮೇಲೆ ಸುಳ್ಳು ಕೇಸ್ ಆಗಿರುವ ಹಾಕೋದಾಗಿರ್ಬೋದು ನಿರಂತರವಾಗಿ ನಡೀತಾ ಇದೆ. ಇದು ಕಾಂಗ್ರೆಸ್ ಸರ್ಕಾರದ ಒಂದು ಕುಮ್ಮಕ್ಕಿದೆ. ಹಿಂದೂ ಕಾರ್ಯಕರ್ತರನ್ನ ಹತ್ತಿಕ್ಕುವುದು, ಗೋ ಹತ್ಯೆಯನ್ನು ನಿಷೇಧ ಮಾಡುವುದು, ಪ್ರತಿಬಂಧಕ ಕಾಯ್ದೆಯನ್ನ ಅನುಷ್ಠಾನ ಮಾಡದೇ ಇರುವುದು, ಇದು ಹಿಂದೂ ಇದು ಹಿಂದೂ ವಿರೋಧಿಯ ಕಾಂಗ್ರೆಸ್ ಸರ್ಕಾರದ ನಡೆಯಾಗಿದೆ. ಅದರಂತೆ ನಾವು ಆಂದೋಲನ ಪೂಜಾರಿ ನೇತೃತ್ವದಲ್ಲೂ ಕೂಡ ಹಲವಾರು ಬಾರಿ ನಾವು ಮನವಿ ಕೊಟ್ಟರು ಕೂಡ, ಆದ್ರೆ ಇಲ್ಲಿ ಹಲ್ಲೆ ಆಗ್ತಾ ಇರೋದು ನಮ್ಮ ಹಿಂದೂ ಕಾರ್ಯಕರ್ತರಿಗೆ. ಆದ್ರೆ ಅಕ್ರಮವಾಗಿ ಗೋ ಸಾಗಾಣಿಕೆ ಮಾಡುವವರನ್ನ ಏನೂ ಆಕ್ಷನ್ ಆಗ್ತಾ ಇಲ್ಲ. ನೀವು ಕಳೆದ ಐದು ವರ್ಷ ಆಗಿದೆ ಈ ಕಾಯ್ದೆ ಜಾರಿಯಾಗಿ ನಮ್ಮ ಕರ್ನಾಟಕದಲ್ಲಿ, ಆದ್ರೂ ಕೂಡ ಅವ್ರ ಮೇಲೆ ಯಾವುದೇ ಕ್ರಮ, ಕಠಿಣ ಕ್ರಮ ಆಗ್ತಾ ಇಲ್ಲ.
ಕಳೆದ ಕೆಲವು ದಿನಗಳ ಹಿಂದೆ ಕಲಬುರಗಿ ರಾಮನಗರದ ಬಳಿ ಗೋವುಗಳನ್ನು ಸಾಗಿಸುತ್ತಿದ್ದ ಲಾರಿಯನ್ನು ತಡೆದು ಪರಿಶೀಲನೆ ಮಾಡಿದ್ದಕ್ಕೆ ಶಿವಸೇನಾ ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡಲಾಗಿತ್ತು. ಈ ಹಿನ್ನೆಲೆಯಲ್ಲಿ ನಗರದ ಪ್ರತಿಭಟನೆ ನಡೆಸಿ ಮಾತನಾಡಿದ ಶಿವಸೇನಾ ರಾಜ್ಯಾಧ್ಯಕ್ಷರಾದ ಆಂದೋಲ ಶ್ರೀಗಳು, ಕಲಬುರಗಿ ನಗರದಲ್ಲಿ ಅನಧಿಕೃತವಾಗಿ ಕಾನೂನು ಉಲ್ಲಂಘಿಸಿ ಕಸಾಯಿಖಾನೆಗೆ ಗೋವುಗಳನ್ನು ಸಾಗಿಸುವಾಗ ಗೋಹತ್ಯೆ ನಿಷೇಧ ಕಾನೂನು ಜಾರಿ ಇದ್ದರೂ ಈ ರೀತಿ ಗೂಂಡಾವರ್ತನೆ ಮಾಡುತ್ತಿದ್ದರೂ ಪೊಲೀಸರಿಗೆ ಕಣ್ಣಿಗೆ ಕಾಣುವುದಿಲ್ಲವೇ? ತಕ್ಷಣವೇ ಗಂಭೀರವಾದ ಕ್ರಮ ಕೈಗೊಳ್ಳಬೇಕು, ಉಗ್ರ ಸ್ವರೂಪ ಹೋರಾಟ ನಡೆಸಲಾಗುತ್ತದೆ ಎಂದು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ದಾರೆ.
ಸೊ ನಾನು ಪೊಲೀಸ್ ಇಲಾಖೆಗೆ ಮತ್ತೊಮ್ಮೆ ಮನವಿ ಮಾಡ್ತಾ ಇದ್ದೇನೆ, ಮತ್ತೆ ಗಾಢ ನಿದ್ದೆಯಲ್ಲಿರುವ ಮಹಾನಗರ ಪಾಲಿಕೆ ಆಯುಕ್ತರಿಗೂ ಕೂಡ ನಾನು ಮನವಿ ಮಾಡ್ತಾ ಇದ್ದೇನೆ. ಹಲವಾರು ಬಾರಿ ಮನವಿ ಮಾಡಿದ್ದೇವೆ, ಆದ್ರೂ ಕೂಡ ನೀವೇನ್ ಮಾಡ್ತಾ ಇದ್ದೀರಾ ಅಂದ್ರೆ ಒಂದು ಕೂಡ ಇಲ್ಲಿಗಲ್ ಸ್ಲಾಟರ್ ಹೌಸ್ ಅನ್ನ ಬಂದ್ ಮಾಡ್ತಾ ಇಲ್ಲ. ಮಾಂಸದ ಅಂಗಡಿಗಳು ರಸ್ತೆಯ ಮೇಲೆ, ಬೀದಿಯ ಮೇಲೆ, ಪಾದಾಚಾರ್ಯ ರಸ್ತೆ ಮೇಲೆ ಅಲ್ಲೇ ಮಾಡ್ತಾ ಇದ್ದಾರೆ. ಅಲ್ಲೂ ಒಂದು ಕೂಡ ಹೈಜಿನಿಕ್ ಇಲ್ಲ. ಸೊ ಸಾರ್ವಜನಿಕರು ಅದು ಸೇವಿಸ್ತಾ ಇದ್ರು ಕೂಡ ಒಂದು ಹೈಜಿನ್ ಬೇಕಾನೆ, ಆ ಹೈಜಿನ್ ಕೂಡ ಮೇಂಟೈನ್ ಮಾಡ್ತಾ ಇಲ್ಲ. ಯಾವ ಇಲ್ಲಿಗಲ್ ಇದಾವೆ ಅವುಗಳನ್ನ ಕೂಡಲೇ ಬಂದ್ ಮಾಡೋ ಕೆಲಸ ಮಹಾನಗರ ಪಾಲಿಕೆ ಆಯುಕ್ತರು ಮಾಡಬೇಕು. ಅಲ್ಲಿ ಒಂದು ಹೆಲ್ತ್ ಸೆಕ್ಷನ್ ಇದೆ, ಎ ಡಬ್ಲ್ಯೂ ಇದ್ದಾರೆ, ಎನ್ವಿರಾನ್ಮೆಂಟ್ ಇಂಜಿನಿಯರ್ ಇದ್ದಾರೆ. ಅವರನ್ನ ಅವರು ಕೂಡಲೇ ಕಾರ್ಯಪ್ರವೃತ್ತಾಗಿ ಬೇರೆ ಮಹಾನಗರ ಪಾಲಿಕೆಯನ್ನು ಕಂಪೇರ್ ಮಾಡಿದ್ರೆ ಮಂಗಳೂರು ಇರ್ಬೋದು, ಬಿಬಿಎಂಪಿ ಇರ್ಬೋದು, ಅಲ್ಲಿ ಕಾಯ್ದೆ ಕಾನೂನುಗಳನ್ನ ಸ್ವಲ್ಪ ಕಟ್ಟುನಿಟ್ಟಾಗಿ ಅನುಷ್ಠಾನ ಮಾಡ್ತಾ ಇದ್ದಾರೆ. ಆದ್ರೆ ನಮ್ಮ ಮಹಾನಗರ ಪಾಲಿಕೆ ಏನು ಮಾಡ್ತಾ ಇಲ್ಲ. ತೆರಿಗೆ ವಸೂಲಿ ಮಾಡೋದ್ರಲ್ಲಿ ಹಿಂದಿದ್ದಾರೆ, ಈ ತರ ಅಕ್ರಮಗಳನ್ನ ತಡೆಗಟ್ಟುವಲ್ಲಿ ಹಿಂದಿದ್ದಾರೆ.
ಗೋವು ತುಂಬಿದ ಲಾರಿಯನ್ನು ರೋಹಿತ್ ಮತ್ತು ಅನಿಲ್ ತಡೆ ನಿಲ್ಲಿಸಿದರು. ಇದನ್ನು ಪ್ರಶ್ನಿಸಿದವರ ಮೇಲೆ ಮುಸ್ಲಿಂ ಕಸಾಯಿಖಾನೆ ಗೂಂಡಾಗಳಿಂದ ಮಾರಣಾಂತಿಕ ಹಲ್ಲೆ ಮಾಡಿ ಪರಾರಿಯಾಗಿದ್ದರು. ಈ ಕುರಿತಾಗಿ ಕಲಬುರಗಿ ಸಬ್ ಅರ್ಬನ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಹಲ್ಲೆ ಮಾಡಿದ ಕಸಾಯಿಖಾನೆ ಆರೋಪಿಗಳನ್ನು ಇಲ್ಲಿಯವರೆಗೆ ಬಂಧಿಸಿಲ್ಲ. ಕೂಡಲೇ ಅವರುಗಳನ್ನು ಬಂಧಿಸುವಂತೆ ಜಿಲ್ಲಾಧಿಕಾರಿಗಳ ಮೂಲಕ ಮಾನ್ಯ ಗೃಹ ಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು. Lakshman Pawar, nine live news, Kalaburagi.